ಯವ್ವ, ಮಕ್ಕಳಿಗಾರ ಒಟ್ರ ಬುದ್ಧಿಗೆ ನಾ ಹೇಳ್ತೀನಿ ಇಲ್ಲವ ಯವ್ವ?
ಇವ ನನ್ನ ಮಗ ಶಿವರಾತ್ರಿ ತನ ಕುಡಿತಾನ.
ಹ್ಮ್ ಬರೇ ಕುಡ್ ಕುಡ್ದು ಅಡ್ಡಾಡಿದ್ರ ಮತ್ ಮುಂದ್ ಬಾಳೆ ಹೆಂಗ, ಬದುಕ್ ಹೆಂಗ?
ಸ್ವಾಮಿ ಗೂಡ್
ಬರೇ ಅವ್ರ ಕೂಡ ಅಡ್ಡಾಡ್ಕೊಂತ ಹೋದ್ರ ಹೆಂಗ?
ಇಲ್ಲವ, ಗುಡ್ರ ಕೇಳ್ಕೊಂಬಂದಿ ಸ್ವಾಮೀಜಿನ. ಶಿವರಾತ್ರಿ ತನ ಕುಡಿತಾನ ನನ್ನ ಮಗ. ಶಿವರಾತ್ರಿ ಹಿಂದೆ ನನ್ನ ಮಗ ಸ್ಟಾಪ್ ಆಗಿ ಬರ್ತಾನ.
ಮಗ್ ಯಾಕವ್ವ ಬುದ್ಧಿಗೆ ನಾ ಒಟ್ಟ ಹೇಳೋದಿಲ್ಲವ? ಬರೇ ಎಲ್ಲಿ ಬೇಕಲ್ಲ ಕುಡ್ ಕುಡ್ದು ಅಡ್ಡಾಡ್ತಾನ. ಯಾ ವಾರ್ಗ್ಯಾರ ಕೂಡ ನಾವ್ ಎತ್ತೆತ್ತಿ ಎಷ್ಟ್ ಬೇರೆ ಹಾಕ್ಬೇಕು, ಎಷ್ಟ್ ಬೇರೆ ಇಲ್ಲ. ಮಗ ಏಟ್ರ ಬುದ್ಧಿಗೆ ಹೇಳ್ತೀವಿ, ನಾಗ ಇಟ್ಟ ಬಿಡ್ತೀವಿ.
ಇಲ್ಲವ, ನನ್ನ ಮಗ ಅಂತವನಲ್ಲ, ದೋಸ್ತರು ಕೂಡ ಕೂಡಿ ಕೆಟ್ಟಾನ. ಮುಂದ್ ನನ್ನ ಮಗ ಚಲೋ ಆಕ್ಕನೇವ.
ಯಾ ಚಲೋ ಅಕ್ಕನ ನನ್ ನೋಡು ಮುಂದಿದ್ದು.
ಚಲೋ ಅಕ್ಕನ, ಚಲೋ ಅಕ್ಕಿನಂತ ಎಲ್ಲ ಕೇಳ್ಕೊಂಬಂದಿನಿ, ಚಲೋ ಅಕ್ಕನ. ಅವು ದೋಸ್ತರು ಬಿಡಲ್ರಿ, ಫ್ರೆಂಡ್ ಕೂಡ ಬಿಡಲ್ರ ಅವನು.
ಯವ್ವ, ಬಡ ಬಡ ದಗದ ಮಾಡ್ರಿ ಬೇ. ಏನ್ ಈ ಎಷ್ಟೊತ್ತಾದ್ರೆ ಈ ಉಳ್ಳಾಗಡ್ಡಿ ಕೊಯ್ದಾಗಿಲ್ಲ ನಿಮಗ? ಹಾ, ಅವ ನಿನ್ನ ಹಿರೇ ಮಗ ಇದ್ರ ಕುಡ್ಕುಡ್ದು ಅಲ್ಲಿ ಅಡ್ಡಾಡ್ತಾನ.
ಮಾಡಿಯಲ್ಲಪ್ಪ.
ಹೊಳ್ಳಿ ಸಣ್ಣ ಹುಡ್ರನ್ ಕರ್ಕೊಂಡು ನೀವು ಇಲ್ಲಿ ದಗದ ಮಾಡಾಕ ನೀವು ಕುಂತೀರಿ. ಮತ್ತ ಅಲ್ಲಿ ಮನಿ ಅಂದ್ರ ಮನಿ ಕೊಟ್ಟಿವಿ ನಿಮ್ಗ ಇರಾಕ, ಮತ್ ಹೊಲ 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 ಸಹಿತ ಕೊಡ್ತೀವಿ. ಮತ್ ಈ ಇಟ ದಗದ ಮಾಡಿದ್ರ ಹೆಂಗ ಮುಂದ ಹಿಂಗಾದ್ರ? ಹಾ, ಮತ್ ಅವ್ ಮಾಲಕ್ರು ಬಂದ್ ನಾನ್ ಬೈತಾರ ಅವ್ರು.
ಸಣ್ಣ ಮಕ್ಳು
ಏ, ಬಡ ಬಡ ಮಾಡ್ರಿ ಯವ್ವ.
ಸಣ್ಣ ಮಕ್ ಸಣ್ಣ ಮಕ್ಳು ಕರ್ಕೊಂಡ
ಮತ್ ನಾವ್ ಅಲ್ಲಿ ಆ ದಗದ ಬಿಟ್ಟು ಬಿಟ್ಟು ಬಂದ್ ನಿಮ್ಮ ನಿಮ್ಮ ಊರು ಇಲ್ಲಿ ಕುಂದ್ರಬೇಕು ನೋಡು, ದಗದ ಮಾಡ್ರಿ ದಗದ ಮಾಡ್ರಿ ಅಂತಂದ್ ಹೇಳಾಕ. ಬಡ ಬಡ ಮಾಡ್ರಿ ಅವ. ಆ ತಳಗ ಕೆಲಸ ಬಿಟ್ಟು ಬಿಟ್ಟು ನಿಮ್ಮಿಂದ ಅಡ್ಡಾಡ್ದಾಗೈತಿ ನೋಡ್ ಬರೇ. ಅಲ್ಲಿ ಮಾಲಕರು ಬಂದ್ ನನ್ ಬೈತಾರ ಅವ್ರು.
ನಾನು ಸಣ್ಣ ಮಕ್ಳು ಕರ್ಕೊಂಡ ಮಾಡ್ತೀನಿ ಅಪ್ಪ, ನನ್ನ ಮಗ ಕುಡ್ಕದಾನ ಅಂತ ಹೇಳಿ.
ಯವ್ವ, ನಾವ್ ಮನಿಗೆ ಹೋಕ್ಕಿ ನೋಡ್ಬೆ, ಟೈಮ್ ಆತು, ನಾವ್ ಹೋಕ್ಕಿ ನೋಡು.
ಹ್ಮ್, ಹೋಗುವಾಗಾರ.
ಅಣ್ಣ, ನಂಗೂ ಕೂಡ ಸ್ವಲ್ಪ ಆಡ್ತೀನಿ.
ಇಲ್ಲ, ಆಡಾತೀನಿ ನಾನು.
ಅಣ್ಣ, ಸ್ವಲ್ಪ ಕೊಡ ಅಂದೆ.
ಇಲ್ಲ ಅಂದೆ.
ಅಣ್ಣ, ಕೊಡ ಅಂದೆ.
ಇಲ್ಲ, ಆಡಾತೀನಿ ಅಂದೆ.
ತಂಗಿನ ಪ್ರೀತಿ ಐತೆ ನಿಲ್ ನಿಂಗ.
ಇಲ್ಲ.
ಕೊಡಣ್ಣ.
ಕೊಡಲ್ಲ. ನಾ ಆಡಾತೀನಿ, ಕೊಡಲ್ಲ ಅಂದೆ.
ಕೊಡಣ್ಣ. ಏಯ್, ಕೊಡ ಅಂದೆ.
ಏಯ್, ಕೊಡಂದೆ.
ಏಯ್ ಏಯ್, ಕೊಡ.
ಏಯ್, ಕೊಡ್ಕಬೇಡ, ಈಗ ಆಡಾತಿನ.
ನೋಡಿ, ಕೊಡು.
ಕೊಡ, ಈಗ ಆಡಾತಿನ.
ಏಯ್, ಕೊಡ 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 ಕೊಡ.
ಕೊಡು, ನಡಿ ನಡಿ, ಈಗ ಆಡ.
ಥೂ, ಫೋನಿನ ಸಂಬಂಧ ಹೆಂಗ್ ಗುದ್ದಾಡ್ತಾರ ಇವ್ರು.
ಏ ಹುಡುಗರ ಬರ್ರಿ, ಬರ ಫೋನ್ ನೋಡ್ಕೊತ ಕುಂದಿರ್ತಾರ. ನಿಮ್ಮ ಅಣ್ಣ ನೋಡಿದ್ರೆ ತಿರ್ಗಾಡ್ತಾನ, ಗೌಡ್ರು ಬಂದ್ ಬೈತಾರ, ದಗದ ಮರು ಬರ್ರಿ.
ಅಲ್ಲಿ ಗೌಡ್ರು ಬಂದ್ ಬೈತಾರ ಅಂತ ಅವು ಬೇಗ ತಳ ಫೋನ್ ಕೊಡೋ ಕೊಳ್ಳ ಅಂತ.
ಫೋನ್ ಕೊಡು ಅಂದ್ರೆ ಕೊಡಲ್ಲ ಇವು, ನಾ ಮಾಡ್ತೀನಿ ತಡಿ. ಫೋನ್ ಬೇಕು ಅಣ್ಣ.
ಏನ?
ಬರೇ ಯಾವಾಗ ನೋಡಿದ್ರು ನಾವ ಕೆಲಸ ಮಾಡ್ಬೇಕು, ನಾವ ದುಡಿಬೇಕು. ಸ್ಕೂಲು ನಾಳೆ ಫೀಸ್ ಕಟ್ಬೇಕು, ಹೆಂಗ್ ಮಾಡುದು? ಬರೇ ನಾನಾ ನೋಡಿದ ಬರೇ ಕುಡುದ್ ಕುಡುದು ಅಲ್ಲೇ ಬೀಳ್ತಾನ. ನಾವೇನ್ ಮಾಡುದಣ್ಣ? ಬರೇ ನಮ್ದು ಈ ಬಾಳೆ ತಪ್ಪಿದ ಅಲ್ಲ. ನಮ್ ಸ್ಕೂಲಿಗೆ ಓದ್ಬೇಕಂತ ಗಣ ಇಷ್ಟ ಐತಿ, ಆದ್ರೂ ಬರೇ ಕೆಲ್ಸ ಮಾಡ್ಬೇಕ್ ನಾನ.
ಅಳ್ಬಾಳ್ ಬಿಡು ತಂಗಿ, ಯಾಡ್ ಮಾರಿದ್ ಕರ್ಮನ ನಮಗ್ ಬಂದೈತಿ, ಕೆಲ್ಸ ಮಾಡಂಬ ನಾವ್.
ಬಾ ಅಣ್ಣ, ಪುಟ್ಟಿ ಒರೆಸ್ ಬಾ. ಅವ್ವ. ಅವ್ವ! ಅವ್ವ! ಒಜ್ಜಾಗತೈತಿ. ಆಗವಲ್ಲ.
ಬಂದ ಮಗಳು ಬಂದ್ ತಡಿ, ತಗೊಂತೀನಿ ತಡಿ, ತಗೊಂತೀನಿ ತಗೊಂತೀನಿ ತಡಿ.
ಅವ್ವ! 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 ಅವ್ವ!
ಹ್ಮ್ ಹ್ಮ್ ಮಳಿ ಬಂತ್ ಬರ್ರಿ ಅವ, ಮಳಿ ಬಂತ್ ಬರ್ರಿ, ತೋರ್ಸ್ಕೊಂತೀರಿ ಬರ್ರಿ, ಮಳಿ ಬಂತ್ ಬರ್ರಿ ತೋರ್ಸ್ಕೊಂತೀರಿ ಬರ್ರಿ, ಮಳಿ ಬಂತ್ ಬರ್ರಿ ತೋರ್ಸ್ಕೊಂತೀರಿ.
ಏನವ ಮುಂಜಾನೆಯಿಂದನು ಈಟ ಮಾಡ್ತೀರಿ ಕೆಲ್ಸನ? ಎಲ್ಲಿ ಅವ ನಿನ್ ದೊಡ್ಡ ಮಗ ಎಲ್ಲಿ ಹೋಗ್ಯಾನ? ಅವ ಕುಡ್ದು ಕುಡ್ದು ಅಲ್ಲಿ ಹಾಗ ಬೀಳ್ತಾನ. ಆ ಸಣ್ಣ ಮಗ ಇದ್ರೆ ಅವನು ಬಂದಿಲ್ಲ. ನಿಮ್ನ ಎಷ್ಟ್ ದಿನ ಅಂತ ಇಟ್ಕೋಬೇಕು ಬೇ ಕೆಲ್ಸಕ್ಕಂತ? ಬಿಡಿಸ್ಬಿಡ್ತು ನೋಡುವ ಇನ್ಮೇಲೆ. ಹೇಳಿಲ್ಲ ನೀ ನೋಡ್ ಮತ್ತ. ಏನ್ ಬೇ ಕೆಲ್ಸರ ಆಗ್ಬೇಕಿಲ್ಲ? ನೋಡಿ ಇಲ್ಲಿ ಮಳಿ ಹಿಂಗ್ ಓಡಾಡತ್ತ, ನೀವಿದ್ರೆ ಹಿಂಗ್ ಮಾಡ್ತೀರಿ, ಏನ್ ಮಾಡ್ಬೇಕು ನಾವು ಹೇಳ್ರಿ ಅದನ್ನದ.
ಇಲ್ಲ ನೋಡ್ರಿ ಸಾವ್ಕಾರ, ನಾವು ಬಾ ಮಾಡ್ತೀವಲ್ರಿ. ಹದಿನೈದು ವರ್ಷ ಇಲ್ಲೇ ನಿಮ್ಗೆ ಹೊಲ್ದಾಗ ಅದೀವ್ರಿ, ನಾವು ಹೋಗಂದ್ರ ಎಲ್ಲಿ ಹೋಗ್ಬೇಕ್ರಿ? ನಿಮ್ ಹೊಲ್ದಾಗ ನಾವ್ ಮಾಡ್ಕೊಂಡ್ ಹೋಗ್ತೀವಲ್ರಿ ಸಾವ್ಕಾರ.
ಹೌದವ್ವ, ನೀ ಹದಿನೈದು ವರ್ಷದಿಂದ ಮಾಡಿದಂತ ನಾ ನಿಮ್ಗೆ ಕೆಲ್ಸ ಕೊಟ್ಟು ಇಲ್ಲಿ ಮನಿ ಕೊಟ್ಟು ಇಟ್ಕೊಂಡಿವಿ. ನೀ ಚಂದಾಗ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ನಿನ್ ಮಗ್ ಒಟ್ಟ ಬುದ್ಧಿನೇ ಹೇಳಲ್ಲವ ನೀವು. ಆ ಸಣ್ಣ ಹುಡುಗ ಸಾಲಿ ಹುಡುಗನ್ ಬಿಡಿಸಿ ಇಲ್ಲಿ ಕರ್ಕೊಂಡ್ ಬಂದ್ರೆ ಹೆಂಗ ಆಗತ್ತ? ದೊಡ್ಡವ್ನು ಕರ್ಕೊಂಬಾ, ಸಣ್ಣ ಹುಡುಗರು ಬರ್ರಿ ದೊಡ್ಡವ್ರು ಬರ್ರಿ, ಮಾಡ್ಕೊಂಡು ಹೋಗ್ರಿ ಅಂದ್ರೆ ಚಂದಾಗ ಮಾಡ್ಕೊಂಡು ಹೋದ್ರ ನಿಮ್ಗೂ ಚಲೋವ ನಮಗೂ ಚಲೋ ಆಯ್ತವ. ಇನ್ ಮ್ಯಾಗ ಹಂಗ್ ಮಾಡಕ್ ಹೋಗ್ಬೇಡ್ರಿ, ಚಂದಾಗ ಮಾಡ್ಕೊಂಡು ಹೋಗ್ರಿ. ನಿಮ್ಮನ್ನ ನಂಬಿ ನಾವೆಲ್ಲ ನಿನ್ ಮ್ಯಾಗ ಬಿಟ್ಟಿವಿ, ಆಟ್ ಮಾಡ್ಕೊಂತ ಹೋಗ್ರಿ. ನಾವ್ ಯಾಕೆ ಹೇಳಕ್ ಹೋಗೋಣ, ಹಂಗ್ ಮಾಡಕ್ ಹೋಗ್ಬೇಡ್ರಿ, ಚಂದಾಗ ಮಾಡ್ಕೊಂತ ಹೋಗ್ರಿ ಬೇ.
ಏನಪ್ಪ ಹೊಲ ಎಲ್ಲ ಜೋರದಿ, ಏನ್ ತೋರ್ಸ್ಕೊಂಡದಿ ಎಲ್ಲ, ಏನ್ ನಿಂದು ಮಾವ? ನನ್ ಕಡೆ ಅಂಕ್ರ ಒಂದ್ ರೂಪಾಯಿ ಇಲ್ಲ. ನೀ ನಾಗರಾಜನ್ ಹೋಗಿ ಕೇಳೋಣ, ಬೋಳಿಸ್ಬಿಡೋಣ. ಅದಕ್ಕೆ ಕಾಟ ಅವ್ರು ಇದ್ರ ನೋಡೋಣ, ಅವ್ರು ಎದ ಎಲ್ಲ ನೋಡ್ರಿ, ಹುಷಾರಾಗಿ ಬರ್ರಿ.
ಆಯ್ತಪ್ಪ, ಈಗ ಬೋಸು ಮಂತಿ ದಿನ ಅವನ್ನ ಬೋಳಿಸ್ತೀವಿ.
ಹಾ. ಮಾವ.
ಮತ್ತೇನ್ ಸ್ಪೆಷಲ್ ಬೋಸದೀಗ?
ಯಾರೋ ನೋಡ್ರಿ, ಒಳಗ ಮತ್ ಬೇರ್ಗಿದಾವ, ಮತ್ ಏನೋ ಅಂತಾರಲ್ಲ.
ಚಿಗವ ಚಿಗವ.
ದೊಡವ ದೊಡವ.
ಏ ಓವರ್ ಆಕ್ಟಿಂಗ್ ಮಾಡ್ಬೇಡ, ಹಿಂದಕ್ ಬಾ.
ಅಲ್ಲ ಬಾ, ಅವ್ನ ಹಿಡ್ಕೊಂಡ್ರೆ ಏನ್ ಸಿಗುತ್ತ? ನಮ್ ತಾಕ ಉದ್ರ ತಾಕದ ಅವ್ನ ರೊಕ್ಕ ಏನ್ ಮಾಡ್ತೀರ
ಲೇಪ. ಏನ್ ಸಿಗುತ್ತ ಲೇಪ? ಅವ್ರು ಬಂದು ಮತ್ ತಿರಿ ಹಚ್ಚಿರಿ ಏನ್ ಮಾಡ್ತಿ ಲೇಪ? ಅದೊಂದು ಕಷ್ಟ.
ಮುಂದ ಹೆಂಗಾರ ಮಾಡಿ ಕರ್ಕೊಂಡ್ ಹೋಗ್ಬೇಕು ಅವ್ನ. ಕುಡಿದ್ ಫುಲ್ ಟೈಟ್ ಮಾಡಿ ಬಿಡೋದು ಅವ್ನ. ದೊಡವ ದೊಡವ.
ಯವ್ವ, ಅಣ್ಣನ್ ಹಾಳ್ ಮಾಡೋರ್ ಬಂದ್ ನೋಡ್ಬೇಕ್ ಮೂರ್ ಜನ, ಲಂಗ ಲೌಡ ಭಗವಾನ್ ದಾಸ್. ಬಾ ಬೇ, ಇಟತನ ಒದಾಗತ್ತೀನಲ್ಲ ಬಾ.
ಎಲ್ಲಿದಾರೆ ಅವರು?
ಅಲ್ಲೆದಾರ್ ನೋಡು.
ನನ್ನ ಮಗ ಕುಡಿಸಿದ್ದಿಲ್ಲ ಬಿಡ್ತಿದ್ದಿಲ್ಲ, ಅವರೆಲ್ಲ ಕೂಡಿ ನನ್ನ ಮಗನ ಹಾಳು ಮಾಡ್ಬಿಟ್ರು.
ಯವ್ವ, ಇಲ್ಲಿ ಎದಾರ್ ನೋಡ್ಬೇ ಯವ್ವ.
ಎಲ್ಲಿದಾರೆ ಅವರು?
ಇಲ್ಲಿ ಎದಾರ್ ನೋಡು.
ಎಲ್ಲಿದಾರ ಅವ್ರು? ರಾಡಿಗಳು ನನ್ನ ಬೆನ್ನತ್ತಿ ಬಿಟ್ರ ಅವ್ರು ರಾಡಿಗಳು. ಸರಿ, ಎಲ್ಲಿದ್ರ ಅವ್ರು? ನೋಡೋಣ ಅವ್ರನ್ನ. ರಾಡಿಗಳು ನಾವು ಬರಲ್ಲ, ನಿಮ್ ನಮ್ ಸಲಕ್ ನೋಡ್ತೀನಿ ನಿಮ್ಮನ್ನ. ಎಷ್ಟ ನಿಮ್ಮದು?
ಬೇ ಯವ್ವ, ಡುಮ್ಮನ್ ಹೊಡಿಬೇಕಾಗಿತ್ತು ಹೊಟ್ಟಿಗೆ.
ಬರ್ಲಿ, ಇನ್ನೊಮ್ಮೆ ಬರ್ಲಿ ಮನುಷ್ಯನಕ ನೋಡೋಣ ಅವ್ರನ್ನ. ಮನುಷ್ಯನಕ ಬರ್ಕೊಡ್ ಬೇಡ.
ಆ ಡುಮ್ಮ ಹೆಂಗ್ ಮಾಡ್ತಾನೆ ಯವ್ವ, ಆ ಡುಮ್ಮನ್ ಹೊಟ್ಟೆ ಹೊಡೆದು ಕಿತ್ತು ಬಿಡ್ಬೇಕಾಗಿತ್ತು.
ಹ್ಮ್ ಹಾ ಮಗನ್ನ ಕುಡಿಸಿ ಹಾಳು ಮಾಡ್ಯಾರು ಬಾಡೆಗಳು. ಬರ್ಲಿ ಅವ್ರು ಇನ್ನ ಮನುಷ್ಯನಕ
ಹೌದವ್ವ, ಅವ್ರ ಹಾಳ್ ಮಾಡ್ಯಾರ.
ಬರ್ಲಿ ಅವ್ರು ಇನ್ನೊಮ್ಮೆ ಬಾಡೆಗಳು.
ನಮ್ಮ ಅಣ್ಣನ್ ಹಾಳ್ ಮಾಡೇ ಹಿಂಗ ಮಾಡ್ಯಾರ ನೋಡು, ಕುಡುದ್ ಕುಡುದ್.
ಬರ್ಲಿ, ಇನ್ನೇ ಮನುಷ್ಯನಕ್ ಬರೋಲ್ಲ ಬಾಡೆಗಳ.
ಏ ನಾಗರಾಜರು ಅಂತ ಬಡಗಿ ತಗೊಂಡ್ ಓಡ್ಸಿಲ್ಲೇಪ.
ಹ್ಮ್.
ನಾಗರಾಜರು ಎಲ್ಲಿ ಅದಾರಂತ ಹುಡುಕ್ಬೇಕ್ಲೇಪ್ಪ, ಎಲ್ಲಿ ಅದಾರ ನೋಡ್ರಿ.
ಅವ್ ಯಾ ಕಡೆ ಬಿದ್ದ ಅನ್ಬೇಕು.
ಈಗ ಒಂದ್ ಕೆಲಸ ಮಾಡಮ್ರಿ.
ಹ್ಮ್ ಹ್ಮ್
ಅವ ಗೌಡು ನಾಳ ಕಾಂತಿ ಅದಾನಲ್ಲ, ಅವನು ಫುಲ್ ಎಣ್ಣೆ ಹೊಡಿತಾನ.
ಹ್ಮ್ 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 ಹ್ಮ್
ಅವ್ನ್ ಹಿಡ್ಕೊಂಡ್ರ ಅವ ಎಲ್ಲೇ ಇದ್ರು, ಯಾವ ಗಟ್ಟರದಾಗ ಬಿದ್ದಿದ್ರು ಅವ ಸಿಗ್ತಾನ.
ಎಲ್ಲಿ ಹುಡುಕಾಡದ್ ಲೇಪ ಅವ್ನೀಗ.
ಲೇ, ಇಡೀ ಬಗಲ ಕೂಸಿಟ್ಟು ಹಿಡ್ಕೊಂಡು ಇಡೀ ಊರು ತುಂಬ ಅಡ್ಡಾಡ್ತೀವಿ. ಇಲ್ಲೇ ಅದನಲ್ಲವ.
ಅಯ್ಯೋ ಕಾಂತೆ ಹುಲ್ ಕೊಯ್ಯಕತ್ತಾನ ಲೇಪ, ಇಲ್ಲೇ ಬರ್ರಿ.
ಕಾಂತು.
ಹೇಳ್ರಿ ಮಾಲಕ್ರ. ಇವ್ರ ಹೇಳ್ರಪ್ಪ, ಎದಕ್ ಬಂದ್ರಿ?
ಏಯ್ ಬಾ ಇಲ್ಲಿ, ಕೆಲ್ಸ ಐತಿ. ಅವ ನಾಗರಾಜ ನೋಡಿ
ಇಲ್ಲಿ ಇಲ್ಲಿ ಅದ ಸರಿ.
ಎಲ್ಲಿ ಬಿದ್ದಾನ?
ಇಲ್ಲಿ ಇಲ್ಲಿ ಅದ, ಸುಮ್ರು. ಅವ್ರು ಅವ್ವ ಅದಾಳ, ಸುಮ್ರು.
ಲೇಪ ಬಡಗಿ ತಗೊಂಡ್ ತಿರುಗಿ ಬಿಟ್ ಲೇಪ, ಆಗಲೇ ಮನಿ
ತಿರುಗಿಬಿಟ್ಲಮ್ಮನ.
ಸುಮ್ರು ಸುಮ್ರಿ, ನೀವು ಒತ್ತಿ ಮಾತಾಡಕ್ ಹೋಗ್ಬಿಡ್ರಿ.
ಮಟ್ಟ ಹೋದ್ರ.
ಇಲ್ಲೇ ಅದಾರ ಸರಿ, ಇಲ್ಲೇ ಅದಾರ.
ಅದರ ತೋರ್ಸ್ ನಡಿ.
ಸ್ವಲ್ಪ ಆಕಳಿ ಮೇವ್ ಹಾಕಿ ಕೊಡ್ತೀನಿ ಸರಿ. ನಮ್ಮ ಮಾತು ನಮ್ಮ ಮಾಲಕರು ಬಂದ್ರ ಬೇರ್ಗಿದಾರ ಸರಿ, ಬಂದ್
ಬಾ ಬಾ, ಪಟ್ನ ಬಾ, ಪಟ್ನ ಜಲ್ದಿ ಬಾ, ಜಲ್ದಿ ಬಾ.
ಹೋಗ್ಮರಿ.
ಹ್ಮ್ ಬರ್ಲಿ.
ನಡ್ರಿ ನಡ್ರಿ, ಹೋಗೊಂಬರ್ರಿ ಅತ್ತಾಗ.
ಏ ಎಲ್ಲವ್ರಿ ಅವ ನಮ್ಮ ಸೀನಿಯರ್ ದೋಸ್ತ.
ಏ, ಅಲ್ಲಿ ಅದನ್ ಬರ್ರ ಅಂಬ್ರಿ, ಬಂದ್ರ ಬರ್ರಿ, ನಾ ತೋರಿಸ್ತೀನಿ ಬರ್ರಿ, ನಾ ತೋರಿಸ್ತೀನಿ ಬರ್ರಿ.
ಕುಡಿಬೇಕ್ಲೇ, ಕುಡಿ ಕುಡಿಬೇಕ್ರಿ. ಹೆಂಗ ನಿಮ್ದು? ಹಾ ನಡಿ.
ಇಲ್ಲೇ ಅದನ್ ಬರ್ರಿ ಅವ.
ಎಲ್ಲವ ನೋಡ್ಬೇಕ್ರಿ.
ಇಲ್ಲೇ ಅದನ್ನ, ಇಲ್ಲೇ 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 ಇರ್ತಾನವ, ಎಲ್ಲಿ ಹೋಗುಲ್ಲ ಅವ.
ಕುಡಿ
ನಡ್ರಿ.
ಅಲ್ಲಿ ಅವ್ರವ್ವ ಹೊಲ್ದಾಗ ದಗದ ಮಾಡ್ಕೊಂತ ಅಕ್ಕಿ ಇರ್ತಾಳ. ಇವ ಕುಡ್ದ್ ಬಂದ್ ಇಲ್ಲಿ ಮುಕ್ಕೊಂಡ್ ನೋಡಿ ಬರ್ರಿ. ಇಲ್ಲೇ ಇಲ್ಲೇ ಮುಕ್ಕೊಂಡ್ ಏನ್ ಮಾಡ್ಬೇಕು?
ಇರ್ಲಿ ಇರ್ಲಿ ಇರ್ಲಿ, ಹಂಗ ಅನ್ಬೇಡ, ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ ತಗೋ, ಸಮಾಧಾನ.
ನಮ್ ಬಡಿಗೆ ತಗೊಂಡ್ ನಮಗ್ ಬಡ್ದು ಕಳ್ಸ್ಯಾರ ಮನಿಗ್ ಹೋದ್ರ ಏನ್ ಕೇಳ್ತೀವಿ ಅವ್ನ?
ಇರ್ಲಿ
ಬಡಿಗೆ ಲೋ ಮರೆ, ಇನ್ನಿಮ್ಮೆ ಬರ್ರಿ ಅಂತಂದ್ರ ಮನಿಗ್ ಬರ್ಲಿ ಅವ್ರ ರಾಡ್ಗಳು ಅಂತಂದ್ ಬೇರ್ ಲೋ ಮರೆ ಎಲ್ಲ ಅನ್ಸೋ ಮಂದಿ.
ಇರ್ಲಿ.
ದೋಸ್ತ ಇಲ್ಲಿ ಮುಖಂಬಿಟ್ಟಿಲ್ಲ ದೋಸ್ತ, ಎಲ್ಲಾ ಕಡೆ ಹುಡ್ಕಾಡಿ ಹುಡ್ಕಾಡಿ ಸಾಕಾಗಿ ಹೋತು. ಇಲ್ಲಿ ಮುಖಂಬಿಟ್ಟಿಲ್ಲ ದೋಸ್ತ. ದೋಸ್ತ ದೋಸ್ತ
ಏ ಯಾರ?
ದೋಸ್ತ ಅಲ್ಲೋ ದೋಸ್ತ, ನಾವು ಕುಡುಕ್ರು ಬಸ್ ಸ್ಟ್ಯಾಂಡ್ ಬೀಳ್ತೀವಿ, ರೋಡ್ನ್ಯಾಗ ಬೀಳ್ತೀವಿ. ನೀ ಬಂದ್ ಗುಡಿ ಒಳಗ ಬಿದ್ದಿಯಲ್ಲೋ ದೋಸ್ತ.
ಏ ನನ್ನ ಮನ್ಯಾಗ ನಾ ಮುಕ್ಕೊಂಡಿನಿ, ಯಾರು ನೀವು?
ಆ ಬಾ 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 ಅಲ್ಲೋ ದೇವ್ರ ಗುಡ್ಯಾಗ ಬಂದು ದೇವ್ ಬಿದ್ದಂಗ ಬಿದ್ದಿ, ಮತ್ ಮನ್ಯಾಗ ಮಕ್ಕೊಂಡಿನ ಅಂತೀಯಲ್ಲೋ ಯಪ್ಪ.
ನನ್ನ ಮನ್ಯಾಗ ನಾ ಮುಕ್ಕೊಂಡಿನಪ್ಪ, ನೀವ್ ಯಾರು?
ಓ ಯಪ್ಪ, ನಮ್ಮ ಸೂರ ಇದು ಗುಡಿ, ಇದು ಗುಡಿಯ ಮುಕ್ಕೊಂದಿವಿ, ನಿನ್ ಮನಿ ಅಲ್ಲ. ಒಂದ್ ಮುಂಜಾನೆ ಹುಡುಗಿ ಹುಡುಕಾಡಕತ್ತೀವಿ ನಿನ್ನ.
ಗುಡಿ ಆಯ್ತು
ಹ್ಮ್, ಇಲ್ಲ ಮನಿ ಮಾಡಿಯನ?
ಯಾರ ಮುಕ್ಕೊಳಕ ಎಣ್ಣೆ ಹೊಡ್ಯಕ್ ನಡಿಯ ಮುಕ್ಳಪ್ಪ.
ನೋಡಪ್ಪ, ನನ್ನ ಕಡೆ ಅಂತೂ ರೊಕ್ಕಿಲ್ಲ. ನೀವು ಹೊಡಸ್ನಿ ಅಂದ್ರೆ ನಾ ಬರವ.
ನಾ ಕುಡಿಸ್ತೀನಿ ಬರ್ರೋ ದೋಸ್ತ.
ಕುಡಿಸ್ತ್ಯಾ?
ಹಾ ಕುಡಿಸ್ತೀನಿ ನಡಿ.
ಹೊಟ್ಟೆ ತುಂಬ ಕುಡಿಸ್ಬೇಕು ನೋಡ್.
ಕುಡ್ಸು ನಡಿ ಓ ದೋಸ್ತ.
ಬರ್ರಪ್ಪ, ಹೋಗೋಣ.
ಹಾ ನಡ್ರಿ, ಮತ್ತೇನೈತಿ? ಹ್ಮ್ ಬರ್ರಿ. ಹಾ ನಡಿಯಪ್ಪ.
ನಡ್ರಿ, ನಡ್ರಿ.
ಏ ಇಡ ಇಡ.
ಸಾಕ್ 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 ಸಾಕ್
ದೋಸ್ತ ನೋಡ ನೀರ.
ಸಾಕ್ ಸಾಕ್.
ಹಾ, ಸಾಕ್ ಸಾಕ್.
ಏ ಕುಡಿ ಕುಡಿ.
ಇದಕ್ಕೆ ಹಾಕಪ್ಪ, ಇದಕ್ಕೆ ಇದಕ್ಕೆ
ಓಟಿ ತೊಮ್ಮ ಅಂದ್ರ ಕೋಡಿದ್ರ ತಮ್ಮಂದ್ರ
ಕೊಡೋದು.
ಏ ಓದ್ಸ ಯಾವಾದಾದ್ರ ಒಂದ
ಕುಡಿತೇವಲ್ಲ.
ಶಿವ
ಹ್ಮ್
ಇದಕ್ಕೆ ಇದಕ್ಕೆ ಇದಕ್ಕೆ
ಅಮೃತದ
ಇದಕ್ಕ.
ಹಾ ಇದಕ್ಕೆ.
ಹ್ಮ್
ಸಾಕ್ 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 ಸಾಕ್.
ಏ ಇವ ಗೌಡನ್ ಪಿ ಎಲ್ಲಿದಲ್ಲಿ ನಮ್ಮ ಅವ್ಗನ್ನ ಟೇಸ್ಟ್ ಮಾಡ್ತಾರಂತ ಅವನು ಇಬ್ಬದಿಗೆ.
ಟೇಸ್ಟ್ ಮಾಡ್ರಿ. ಎಸ್ ತಮ್ಮ ಇದ್ರ ನ್ಯಾಕ್ಸ್ ಏನು ತಂದಿಲ್ಲ ನಾನು.
ಸರಿ.
ಸ್ನ್ಯಾಕ್ಸ್ ಅಲ್ಲದು, ಸ್ನ್ಯಾಕ್ಸ್ ಅನ್ನು.
ಹಾ ಇರ್ಲಿ, ನಾವು ಕುಡುಕ್ರದ
ಲೇ ಕಾಡೆ ಓಟಿ ತೊಮ್ಮ ಅಂದ್ರ ಕೋಡೇದ್ರ ಅಂತಂದ್ರ ಎಂತಲ್ಲಿ ಹುಳು ಐತ್ಲೇ ಅದು ಒಂಥರ ನೋಡ್.
ನಿಮ್ಮ ಹುಳಿ ಹುಳಿ ಅಲ್ಲೇ ಮಗನ. ಇವ್ರ ಲತ್ತಿ ಗುಣಿ ತುಂಬ ಓಡಿಸಿದ್ ನೆನಪಿಲ್ಲ ನಮ್ಮ ಮಗನ.
ಹೊಲ ನೋಡಿದಿಲ್ಲ ಇನ್ನ ಕಾಣ್ ಕಾಂತೆ ತೋರ್ಸಿದ ಬಂದ್ ಭೇಟಿ ಆದ್ವಿ.
ನಾವು
ಇವತ್ತು ಕುಡ್ ಕುಡ್ಸಿ ಬಿಡ್ರಲಿ ಅವಾಗ.
ನಿಮ್ಮಂಗ ನಾವೆಲ್ಲ ಐದು ಮಂದಿ ಕುಡುಕ್ರ ನಾವು.
ಹ್ಮ್ ಕಲಿಗೋದ ಕುಡುಕ್ರು ನಾವಾಗ್ಬೇಕು ಇನ್ನ.
ಅದು
ಹೌದೌದು.
ಕಲಿಯುಗದ ಕುಡುಕ ಹಾಕಿಲ್ಲ ಗೊತ್ತಿಲ್ಲ ಅದಯ್ಯ.
ಹ್ಮ್
ಇಲಾಳು ವಡಗೇರಿ ಗುಡೂರಿಗೆ ನಂಬರ್ ಒನ್ ಕುಡುಕಂದ್ರ ಅದಯ್ಯ.
ಅದು ಇತಿಹಾಸನಾಗ ಗೊತ್ತಾಗೈತಿ.
ಇತಿಹಾಸ ಸೃಷ್ಟಿಕರ್ತ ಕುಡುಕ ನೀನ.
ಏ
ತಮ್ಮ ತಮ್ಮ
ನಿನ್ನಿಂದ ನಾ ಕುಡುಕ ಫಸ್ಟ್.
ಇಲ್ಲ,
ಅದ ಓ ಟಿ ಆರ್ ಅಲ್ಲಿ ಐವತ್ತು ಸಾವಿರ ಅಲ್ಲಿ ಬಿ ಪಿ ಆರ್ ಅಲ್ಲಿ.
ಇದು ಕೋಡೇದ್ರಮ್ ಇದು ಈಗ ಉಳಿ ಉಳಿ ಐತಿ ಇದು.
ಏ ತ ಕೇಳೇ ತೋರ್ಸಲ್ಲ, ಇಲ್ಲಿ ಕೇಳ
ಸಕ್ರೆ ಹಾಕೊಂಡ್ ಕುಡಿ.
ಸಕ್ರೆ ಹಾಕೋಬಾರ್ದು, ವಿಷ ಆಗಲ್ಲ ಅದು, ಸರಿ ಸಕ್ಕರೆ ಯಾವ ಕುಡೋ ಯಾವ ತೋರ್ನಾಗ ಯಾವನಲ್ಲ.
ಸಾಕ್.
ಸಕ್ರೆ ಅಲ್ಲಲ್ಲೇ.
ಮಣ್ಣು ಹಾಕ್ತೀನಿ, ಮಣ್ಣು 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 ಹಾಕ್ ಮಣ್ಣು ಹಾಕ್
ಏಯ್, ಮಣ್ಣು ಹಾಕಿದ ಭೂಮಿ ತಾಯಿ ಮಣ್ಣು ಹಾಕ್ಬಾರ್ದು ಅದಾಗ.
ಮಣ್ಣು ಈಗಲ್ಲ, ನಾಳೆ ಮಣ್ಣು ಹಾಕೊಂಡು ಪೂರ್ತಿ ಟುಸ್.
ಮಣ್ಣು ಹಾಕ್ತೀನಿ.
ಹ್ಮ್ ಅವು
ಆದರಿ ಮ್ಯಾಗ ಮಣ್ಣು ಹಾಕಿ ಬಿಡುದು.
ಮಣ್ಣು ಹಾಕಿ ದೀಗ ಹಚ್ಬಿಟ್ರೆ ಮುಗ್ದತ್ ಮಾಮ.
ಹೋಗ್ಬಾರ್ದು.
ಕಲಾ
ತಮ್ಮ, ನಾವ್ ಅಂಕರ ಇನ್ ಮ್ಯಾಗ ಕುಡಿಯೋದು ಯಾರು ಐದು ಮಂದಿ ದೋಸ್ತರು ಬಿಡಬಾರ್ದು.
ಬಿಡಬಾರ್ದು ಒಟ್ಟು.
ನಾವ್ ಫಿಕ್ಸ್ ನಮ್ ಬ್ರ್ಯಾಂಡ್, ಫಿಕ್ಸ್ ನಮ್ಮ ಬ್ರ್ಯಾಂಡ್ ಐವರ್ಸ್.
ಹಿಡ್ಕೊಂಡ್ ಮಾಡ್ರಿ.
ಅಯ್ಯೋ.
ಹ್ಮ್
ಅವು ಇಬ್ಬತ್ತಿಗೆ ಯಾವ್ದು ಕೊಲೆ ಫುಲ್ ನಿಷೇಧ ಆಗತ್ತೆ.
ಹಾ,
ಉಳಿ ಉಳಿ ಐತೆ.
ಹ್ಮ್ ನೋಡ್ರಿ, ನಾವು ಈಗ ಹ್ಮ್
ಮೇಲೆ ಏನ್ ತೋರ್ತಾವ ಮಾರ್ರೆ ಈ ಜನ್ರಿಗೆ. ಮನೆಗೆ ಹೋಗೋಣ, ಮಠಕ್ಕೆ ಹೋಗೋಣಪ್ಪ ಈಗ.
ತಮ್ಮ, ನಾವ್ ಈ ದಾರಿ ಹಿಡ್ಕೊಂಡ್ ಸೀದಾ ಬಿಡೋಣ.
ನಾವ್ ಹಿಂಗ ಹಿಂಗ ಹೋಗೋಣ.
ಬೇಡ
ಹಿಂಗ.
ನಾವು
ಬೇಡ.
ಅಣ್ಣ, ಅಣ್ಣ
ಏನವಿ?
ಬಾ, ಅವು ಕರೆಯಕತ್ತಾಳ.
ಎದಕ್ ಕರೆಕತ್ತ ಅವ್ವ?
ಎದಕ್ಕಂದ್ರೆ ಊಟ ಮಾಡ್ಬೇಕು ಬಾ, ಕತ್ಲಾಗೈತ್ ಬಾ.
ಏ ಸರಿ, ನಾ ಬರ್ತ ಸರಿ.
ಅಣ್ಣ ಬಾ ಅಣ್ಣ, ಅಣ್ಣ ಬಾ ಅಂದೆ.
ಏ ಸರಿ ಬೇ, ನಾ ಬರೋದಿಲ್ಲ, ನಮ್ ಕೆಲಸ ಅದಾವ ಈಗ, ನಮ್ಮ ಪಾರ್ಟಿ ಅದಾವ, ಎಲ್ಲ ಕೆಲಸ ಸುಮ್ಮನೆ.
ಅವು ಕರೆಯಕತ್ತಾಳ ಬಾ ಅಣ್ಣ,
ನೀ ನೀ ಅಣ್ಣನ್ ಕರ್ಕೊಂಡ್ ನೀ ಮಾಡೋಗವ, ಏನಂತ ಹಾಕಿದ ಒಂದು.
ಬಾ ಅಣ್ಣ. ನೀ ಬರ್ಲಿಕ್ಕಣ್ಣ ಇಲ್ಲೇ ಕುಂದಿರ್ತಿ ನೋಡು. ಅಣ್ಣ ಬಾ ಅಣ್ಣ. ಅಣ್ಣ, ಅವು ನೋಡಿದ್ರ ಬಿಸ್ಲಾಗ್ ದುಡಿತಾಳ, ನೀ ನೋಡಿದ್ರ ಹಿಂಗ್ ಮಾಡ್ತಿ, ಪೃಥ್ವಿ ಅಣ್ಣ ನೋಡಿದ್ರ ಹಂಗ್ ಮಾಡ್ತಾನ. ಹೊರ್ಗಿನ್ ಮಂದಿ ಎಲ್ಲ ಏನ್ ಅನ್ಕೊಳಲ್ಲ ನಮ್ನ?
ಹೋಗ್ಬೇ, ನನ್ನ ಟೆನ್ಷನ್ ನನಗೆ ನೂರ ಎಂಟು ಅದಾವ, ನಿನಗೇನು ಗೊತ್ತೈತಿ ನನ್ನ ಟೆನ್ಷನ್? ಸುಮ್ ಹೋಗವ. ಅಲ್ಲಿ ಅವನ್ ಕರ್ಕೊಂಡು ಅಣ್ಣನ್ ಕರ್ಕೊಂಡು ಹೋಗಿ ಹೊಲ ಕೆಲಸ ಮಾಡು, ಇಲ್ಲ ಅಂದ್ರೆ ಅವ್ನ ಮಾಲಕ ಮನಿ ಬಿಟ್ಟು ಹೊರಗೆ ನೀನು.
ಅಲ್ಲ ಬಾ ಅಣ್ಣ.
ನಾ ಬರೋದಿಲ್ಲವ.
ಅಣ್ಣ, ಹೊಲ್ದಾಗ ಮಾಲಕ್ರು ನನಗ ಅವ್ಗ ಅಣ್ಣಗ ಬೈದ್ರು. ಆಮೇಲೆ ನೀನು ಕುಡಿತಿ ಅಂತ ಎಲ್ಲ ಬೈದ್ರು. ಆಮೇಲೆ ನಮ್ಮನ್ನ ಕೆಲ್ಸ ಚಂದ ಮಾಡ್ಲಿಲ್ಲ, ನಮ್ಮನ್ನ ಮನಿ ಬಿಟ್ಟು ಹೊರಗ್ ಹಾಕ್ತೀನಿ ಅಂದ್ರು. ನೀ ಕುಡಿಯಾಕತ್ರ ಏನ್ ಲಾಭ ಬರುತ್ತಣ್ಣ? ದುಡ್ಡು ಬರುತ್ತಾ? ಏನು ಬರುತ್ತಾ? ಅಣ್ಣ, ನನ್ನ ಮೊಕ್ಕ, ಅಣ್ಣನ್ ಮೊಕ್ಕ, ಅವನ್ ಮೊಕ್ಕ ನೋಡ್ಕೊಂಡಾರ ಬಿಡಣ್ಣ. ಶೆರೆ ಕುಡಿತಿ ಕುಡಿತಿ ಎಷ್ಟಂತ ಕುಡಿತಿ, ನಾಳೆ ಮುಂದೆ ಏನ್ ಮಾಡ್ತಿ ನೀನು? ಶೆರೆ ಕುಡಿದ್ರ ಏನ್ ಮಾಡ್ತಿ? ಮ್ಯಾಗ್ ಹೋಗ್ತಿ. ಆಮೇಲೆ ನಮ್ಮನ್ ಯಾರ್ ಸಾಕ್ತಾರ? ಅವನ್ ಯಾರ್ ಸಾಕ್ತಾರ? ಅವಾಗ ವಯಸ್ಸಾಗೈತಿ, ಎಷ್ಟಂತ ದುಡಿಬೇಕು ಅವ್ವ? ಅಣ್ಣ, ಕೈ ಮುಗಿತೀನಿ ಅಣ್ಣ, ಕುಡಿಯೋದ್ ಬಿಡಣ್ಣ.
ಅವಿ ಎದ್ದೇಳವ್ವ. ಅಳ್ಬೇಡ ಅವಿ. ನೀ ಹೇಳಿರೋ ಮಾತಿಂದ ನನಗೆ ಈಗ ಬುದ್ಧಿ ಬಂತು. ಇನ್ಮೇಲೆ ನಾನು ಯಾವತ್ತೂ ಕುಡಿಯಂಗಿಲ್ಲ ಅವಿ.
ನೀ ಬರೇ ಇದನ್ನ ಹೇಳ್ತೀಯಲ್ಲ.
ಇಲ್ಲ ಇಲ್ಲ ಇಲ್ಲ, ನಿಜವಾಗ್ಲೂ ಇವತ್ತಿನಿಂದವ ನಾನು ಯಾವತ್ತೂ ಕುಡಿಯಂಗಿಲ್ಲ. ಇನ್ಮೇಲೆ ಚಂದಾಗೆ ಏನು ನಾನು ಹೆಂಗೆ ಬದುಕಬೇಕು ಅಂತೇಳಿ ನಾನು ಬಾಳೆ ಚಂದಾಗಿ ಬಾಳೆ ಮಾಡಿ ತೋರಿಸ್ತೀನಿ. ನಿನ್ನ ಅವನ್ನ ಅಣ್ಣನ ಎಲ್ಲರನ್ನು ಚಂದಾಗಿ ನೋಡ್ಕೊಂಡಿರ್ತೀನಿ. ಬಾವೆ, ಅವನ ಹತ್ರ ಹೋಗೋಣಾಮ.
ಈ video ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಹೊಡಿರಿ. ನಿಮ್ಮ ಮನೆ ಮಗಳು ಸೌಂದರ್ಯ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.